ಸಂತ ವನಚಿನ್ನಪ್ಪನವರ ಪುಣ್ಯಕ್ಷೇತ್ರ ಇಲ್ಲೇ ಅಲ್ವಾ ರಿಟ್ರೀಟು? Praise Lord. ಅದೇ ಇಲ್ಲಿ ರಿಟ್ರೀಟ್ ನಡೀತಾ ಇದೆ ಅಂತ ಹೇಳಿದ್ರು. ರಿಟ್ರೀಟ್ ಇಲ್ಲೇನಾ ಅಥವಾ ಸ್ವಲ್ಪ ಹೇಳ್ಬೋದಾ?
ಹಾಂ, ಇದೇ ರಿಟ್ರೀಟ್. ನಿಮ್ದು ಹೆಸರು?
ನನ್ನ ಹೆಸರು ಸ್ಟೀಫನ್ ರಾಜ್ ಅಂತ.
ಓಕೆ ಸ್ಟೀಫನ್ ಬ್ರದರ್, ಅಲ್ಲಿ ಒಳಗೆ ವೇಟ್ ಮಾಡಿ, ಈಗ ರಿಟ್ರೀಟ್ ನಡೀತಾ ಇದೆ, ದಯಮಾಡಿ ಹೋಗಿ.
ಓಕೆ.
ಏ ಬ್ರದರ್, ಆ ಬಾಕ್ಸ್ ಎಲ್ಲಿಗೆ? ಏನಿದೆ ಬಾಕ್ಸಲ್ಲಿ?
ಅದೇ ಬ್ರದರ್, ನಿಮ್ಮ ಮಿನಿಸ್ಟ್ರಿ ಕಡೆಯಿಂದ ಹಳೆ ವಿಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ನೋಡಿದೆ. ಯಾರೋ ಒಬ್ರು ಬ್ರದರ್ ನಿಂತ್ಕೊಂಡು ಬಾಕ್ಸ್ ಒಳಗಡೆ ಬರಬೇಕು, ಬಾಕ್ಸ್ ಒಳಗಡೆ ಬರಬೇಕು, ಬಾಕ್ಸ್ ಒಳಗಡೆ ಬರಬೇಕು ಅಂತಲೇ ಹೇಳ್ತಾ ಇದ್ರು. ಅದು ಕೇಳಿದ್ಮೇಲೆ ಇನ್ನು ನನಗೆ ಎಲ್ಲೋದ್ರೂ ಈ ಬಾಕ್ಸ್ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ. ದೊಡ್ಡ ಬಾಕ್ಸ್ ಆದರೂ ಸಿಕ್ಕಿಲ್ಲ, ಅಟ್ಲೀಸ್ಟ್ ಇದ್ರಾದ್ರು ಚಿಕ್ಕದಾದ್ರೂ ಕೈಯಲ್ಲಿ ಹಿಡಿದ್ರೆ ಏನೋ ಯೂಸ್ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಅದು ಅಲ್ಲದೆ ಅವರು ಬಾಕ್ಸ್ ಇಲ್ಲ ಅಂದರೆ ಸ್ವರ್ಗಕ್ಕೆ ಹೋಗಲ್ಲ ಅಂದ್ಬಿಟ್ರು. ಭಯ ಆಯ್ತಾಯ್ತು, ಅದಕ್ಕೆ ಇದೇ ಇದನ್ನೇ ಜೊತೆಲೇ ಇಟ್ಕೊಂಡಿದ್ದೀನಿ. ಬ್ರದರ್, ಯಾಕೆ ಬ್ರದರ್ ನಗಾಡ್ತಾ ಇದ್ದೀರಾ?
ಬಾಕ್ಸ್ ಬಾಕ್ಸ್ ಅಂದಿದ್ದು ಈ ಬಾಕ್ಸ್ ಅಲ್ಲಪ್ಪ.
ಮತ್ತೆ ಇದಕ್ಕಿಂತ ದೊಡ್ಡ ಬಾಕ್ಸ್ ಬೇಕಾ?
ಬಾಕ್ಸ್ ಬಾಕ್ಸ್ ಅಂದಿದ್ದು ಈ ಬಾಕ್ಸ್ ಅಲ್ಲ, ಏಸು ಕ್ರಿಸ್ತರೆಂಬ ಬಾಕ್ಸ್ ಒಳಗೆ ಬರ್ಲಿಕ್ಕೆ ಹೇಳಿದ್ದೆ. ಈಗ ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ನನಗಾಗಲ್ಲ. ನೋಡಿ, ಈ ಒಂದು ದಿನದ ಧ್ಯಾನಕೂಟದಲ್ಲಿ ನಿಮಗೇನು ಅರ್ಥ ಆಗಲ್ಲ. ಬರುವ ಮಾರ್ಚ್ ತಿಂಗಳಲ್ಲಿ ಹದಿಮೂರರಿಂದ ಹದಿನಾರು ತಾರೀಕುವರೆಗೆ ಬರ್ನಿಂಗ್ ಬುಷ್ ಎಂಬ ಹೆಸರಿನಲ್ಲಿ ಡಿವೈನ್ ಕಾಲ್ ಸೆಂಟರ್ ಮುಲ್ಕಿಯಲ್ಲಿ ಅಲ್ಲಿ ಧ್ಯಾನಕೂಟ ನಡೀತಾ ಇದೆ. ನಿಮಗೆ ಶುಭ ಸಂದೇಶದ ಮುಖಾಂತರ ಏಸು ಕ್ರಿಸ್ತರೆಂಬ ಬಾಕ್ಸ್ ಒಳಗೆ ಹೇಗೆ ಬರೋದೆಂದು ಅರ್ಥ ಆಗುತ್ತೆ. ಅರ್ಥ ಆಯ್ತಾ?
ಏನೋ ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು.
ಪರವಾಗಿಲ್ಲ, ಇದು ಇಟ್ಕೊಳ್ಳಿ, ಎಲ್ಲ ಡೀಟೇಲ್ಸ್ ಇದೆ, ದಯಮಾಡಿ ಬನ್ನಿ, ನೀವು ನಿಜವಾದ ಬಾಕ್ಸ್ ಒಳಗೆ ಬರ್ತೀರಾ.